ಇನ್ನು ಲಾಯರ್ ಜಗದೀಶ್ ಅವರ ಬಗ್ಗೆ ಬರ್ತಂಥ ಅದರ ಅತಿ ದೊಡ್ಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ಲಾಯರ್ ಜಗದೀಶ್ ಅವರಿಗೆ ಶವವಾಗಿ ಪತ್ತೆಯಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾರಂಥದ್ದು. ಇದೀಗ ಬರ್ತಾರಂಥ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಹೌದು, ಸದ್ಯ ಬೆಂಗಳೂರಿನ ಕೆಂಗೇರಿಯ ರಸ್ತೆ, ನೈಸ್ ರಸ್ತೆಯಲ್ಲಿ ರಸ್ತೆ ಅಪಘಾತದ ರೀತಿಯಲ್ಲಿ ಅಪಘಾತ ಮಾಡಿ ಇವರು ಸಾವನ್ನಪ್ಪಿದ್ದಾರೆ ಎಂಬ ರೀತಿಯಲ್ಲಿ ತೋರಿಸಲು ಹೊರಟಿದ್ದಾರೆ. ಸದ್ಯ ಅವರ ಕುಟುಂಬದವರು ಇದನ್ನು ಯಾವುದೇ ಕಾರಣ ಅಪಘಾತವಲ್ಲ, ಇದನ್ನು ಕೊಲೆಯನ್ನೇ ಮಾಡಿದ್ದಾರೆ ಎಂಬ ನೇರ ನೇರ ಆರೋಪವನ್ನು ಸಹ ಈಗ ಮಾಡಿದ್ದಾರೆ. ಇನ್ನು ಇದನ್ನು ನೋಡ್ತಾ ಬಂದರೆ ಸದ್ಯ ನೈಸ್ ರಸ್ತೆಯಲ್ಲಿ ಮಧ್ಯರಾತ್ರಿ 12:30ರ ಸುಮಾರು ಇವರು ಕಾರು ಚಲಾಯಿಸುತ್ತಾ ಡಿವೈಡರ್ಗೆ ಹೊಡೆದು ಪಲ್ಟಿ ಹೊಡೆದು ಸಾವನ್ನಪ್ಪಿದ್ದ ರೀತಿಯಲ್ಲಿ ತೋರಿಸಿತ್ತಾದರೂ ಸದ್ಯ ಈಗ ಪೊಲೀಸರು ಶವವನ್ನು ತೆಗೆದುಕೊಂಡು ಈಗ ತನಿಖೆಯನ್ನು ಮಾಡಿ ಅಲ್ಲಿ ಈಗ ಪ್ರಾಥಮಿಕವಾಗಿ ಮೈ ಮೇಲಾದಂಥ ಗಾಯಗಳು ಕುತ್ತಿಗೆಯ ಭಾಗದಲ್ಲಿ, ಹೊಟ್ಟೆಯ ಭಾಗದಲ್ಲಿ ಮತ್ತು ಕೈ ಮತ್ತು ಕಾಲಿನ ಭಾಗದಲ್ಲಿ ಹೆಚ್ಚಾಗಿ ಆಗಿರುವಂಥ ಗಾಯಗಳನ್ನು ನೋಡಿದರೆ ಇದು ಅಪಘಾತದ ಗಾಯ ಅಲ್ಲ ಎಂಬುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಇದರಿಂದ ಲಾಯರ್ ಜಗದೀಶ್ ಅವರನ್ನು ಯಾರೊಬ್ಬರು ಕೊಲೆ ಮಾಡಿದ್ದಾರೆ ಎಂಬುದು ಇಲ್ಲಿಗೆ ಗೊತ್ತಾಗುತ್ತೆ. ಅತಿ ಹೆಚ್ಚಾಗಿ ಕ್ರಿಮಿನಲ್ ಪ್ರಕರಣಗಳನ್ನು ಬೆಂಗಳೂರಿನಲ್ಲಿ ಇವರು ನಡೆಸ್ತಿದ್ರಂತ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಸದ್ಯ ಯಾರೋ ದುಷ್ಕರ್ಮಿಗಳೇ ಈ ಕೃತ್ಯವನ್ನು ಮಾಡಿದ್ದಾರೆ, ಲಾಯರ್ ಜಗದೀಶ್ ಅವರು ಮುಗಿಸಿದ್ದಾರೆ ಅಂತ.